Good morning everybody. ಎಲ್ಲರಿಗೂ ನಮಸ್ಕಾರ. ಎಕ್ಸ್ಪರ್ಟ್ ಪದವಿ ಪೂರ್ವ ಕಾಲೇಜ್, ಎಕ್ಸ್ಪರ್ಟ್ ಸಮೂಹ ಶಿಕ್ಷಣ ಸಂಸ್ಥೆ, ಇದರ ಆಶ್ರಯದಲ್ಲಿ ಎಕ್ಸ್ಪರ್ಟ್ ಪದವಿ ಪೂರ್ವ ಕಾಲೇಜ್ ಕೊಡಿಯಾಲ್ ಬೈಲ್ ಮತ್ತು ಎಕ್ಸ್ಪರ್ಟ್ ಪದವಿ ಪೂರ್ವ ಕಾಲೇಜ್ ವಳಚ್ಚಿಲ್ ಎರಡು ಕಾಲೇಜ್ಗಳಿದೆ. You know for the past so many years, Expert has been very instrumental in promoting science education, excellence in science education. ನಮ್ಮ ಕಾಲೇಜಲ್ಲಿ ಈಗ ಇರೋದು, ಇಷ್ಟರವರೆಗಿರೋದು ಸೈನ್ಸ್ ಸ್ಟ್ರೀಮ್ ಮಾತ್ರ. ಎಷ್ಟೋ ಜನ ಬಂದು ಕಲಿತು they do very well in the science stream in the future. Not only becoming doctors, engineers, there are many scientist and in different streams have excelled very well in the stream of science. ಈಗ ಏನಾಗ್ತದೆ ಅಂತ ಹೇಳಿದರೆ, ಸೈನ್ಸ್ ಅಂದರೆ ಮಾರ್ಕ್ಸ್, ಮಾರ್ಕ್ಸ್ ಅಂದರೆ ಸೈನ್ಸ್, ಹಾಗಾಗಬಾರ್ದು. ಸೈನ್ಸನ್ನು ಅಭಿರುಚಿಯಲ್ಲಿ ಕಲಿಬೇಕು. ಮಕ್ಕಳಿಗೆ ಆ ಅಭಿರುಚಿಯನ್ನು ಹುಟ್ಟಿಸುವಲ್ಲಿ ಒಂದು ಏನಾದರೂ ಒಂದು ಕೆಲಸ ಆಗಬೇಕು ಅನ್ನೋ ಉದ್ದೇಶದಿಂದ ಯಂಗ್ ಮೈಂಡ್ಸ್, ಪಿ ಯು ಸಿಗೆ ಬಂದ ಮೇಲಲ್ಲ, ಹೈಸ್ಕೂಲ್ ಲೆವೆಲಿಂದಲೇ ಸ್ಟಾರ್ಟ್ ಆಗಬೇಕದು. ಸೊ ಅದಕ್ಕೋಸ್ಕರ ನಾವೇನು ಮಾಡಿದ್ದೇವೆ ಅಂದರೆ, ಈ ವರ್ಷದಿಂದ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಪ್ರತಿ ವರ್ಷ ಒಂದು program that is called a science fest. ಆ ಸೈನ್ಸ್ ಫೆಸ್ಟಿಗೆ ಹೆಸರು ಎಕ್ಸಲರೇಟ್ ಅಂತ. ಈ ಎಕ್ಸಲರೇಟ್ ಅನ್ನುವ ಸೈನ್ಸ್ ಫೆಸ್ಟವನ್ನು ಫೆಸ್ಟ್ ಫೆಸ್ಟನ್ನು ಪ್ರತಿ ವರ್ಷ ನಾವು ಹಮ್ಮಿಕೊಳ್ತಾ ಇದ್ದೇವೆ ಎಕ್ಸ್ಪರ್ಟ್ ಪಿ ಯು ಕಾಲೇಜ್ ಕೊಡಿಯಾಲ್ ಬೈಲ್ ವತಿಯಿಂದ. ಈ ಇದು ಹೈಸ್ಕೂಲ್ ಲೆವೆಲ್ ಮಕ್ಕಳು ಯಾರಿದ್ದಾರೆ ಅವರಿಗೆ ಇರುವಂಥದ್ದು ಇದು. ಬೇರೆ ಬೇರೆ ಪ್ರೋಗ್ರಾಮ್ಸ್ಗಳಿದೆ ಆ ಸೈನ್ಸ್ ಫೆಸ್ಟಲ್ಲಿ. ಅದರ ಡೀಟೇಲ್ಸನ್ನು ವೈಸ್ ಚೇರ್ಪರ್ಸನ್ ಡಾಕ್ಟರ್ ಉಷಾಪ್ರಭಾ ನಾಯಕ್ ಅವರು ಕೊಡ್ತಾರೆ. ನನ್ನೊಟ್ಟಿಗೆ vice chairperson doctor Ushaprabha Nayak, the I T director Mister Ankush N Nayak, then the principal of Expert P U College Kodialbail, Professor Ramachandra Bhat, and the convener of this particular science fest, Miss Rakshita Prabhu. ಇಷ್ಟು ಜನ ಇದ್ದೇವೆ ನಾವಿಲ್ಲಿ. ಈ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ಮತ್ತು ಮಕ್ಕಳಿಗೆ ಒಳ್ಳೆ ರೀತಿಯಲ್ಲಿ ಮಾಹಿತಿ ತಲುಪಬೇಕು, ಮತ್ತು ಅವರಿಗೆ ತಲುಪಿ ಅದ ಅವರು ಅದರಲ್ಲಿ ಕಾರ್ಯೋನ್ಮುಖರಾಗಬೇಕು. ಈ ಸೈನ್ಸ್ ಫೆಸ್ಟಲ್ಲಿ ಫುಲ್ ಒಂದು ಏನು ಎಂಥೂಸಿಯಾಸಮಲ್ಲಿ ಅವರು ಪಾರ್ಟಿಸಿಪೇಟ್ ಮಾಡಿ ಈ ಸೈನ್ಸ್ ಫೆಸ್ಟ್ ಅವರಿಗೊಂದು ಲೈಫಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಆಗಬೇಕು. ಈ ಸೈನ್ಸ್ ಫೆಸ್ಟಲ್ಲಿ ನಾನು ಇಷ್ಟೊಳ್ಳೆ ಐಡಿಯಾಸ್ ತಗೊಂಡು ನನಗೆ ಅದೊಂದು ಪ್ರೇರೇಪಣೆ ಆಗ ಆಯಿತು ಅನ್ನೋ ಒಂದು ಭಾವನೆ ಅವರಿಗೆ ಮುಂದೆ ಬರಬೇಕು. ಆ ಉದ್ದೇಶದಿಂದ ಇದನ್ನು ಮಾಡ್ತಾ ಇದ್ದೇವೆ. ತಮ್ಮೆಲ್ಲರ ಸಹಕಾರವನ್ನು ಕೋರ್ತೇನೆ. ಇದರ ಬಗ್ಗೆ ಜಾಸ್ತಿ ಮಾಹಿತಿಯನ್ನು ಇವರೆಲ್ಲರೂ ಕೊಡ್ತಾರೆ. ಡಾಕ್ಟರ್ ಉಷಾಪ್ರಭಾ ನಾಯಕ್ ಫಸ್ಟಿಗೆ ಕೊಡ್ತಾರೆ.
ಎಲ್ಲ ಮಾಧ್ಯಮದವರಿಗೆ ನಮಸ್ಕಾರ. ಇವತ್ತು ನಾವು ಈಗಾಗಲೇ ಚೇರ್ಮನ್ ಸರ್ ಹೇಳಿದಾಗೆ ನಾವು ಮಾಡ್ತಾ ಇರೋ ಮೊತ್ತ ಮೊದಲು ಈಗ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೇವೆ ಈ ಆಕ್ಸಲರೇಟ್ ಹೇಳುವಂತಹ ಒಂದು ಸೈನ್ಸ್ ಫೆಸ್ಟನ್ನು. ಅದರ ಬ್ರೋಷರನ್ನು ಇವತ್ತು ನಾವು ಬಿಡುಗಡೆ ಮಾಡಲಿಕ್ಕಿದ್ದೇವೆ. ಅದರ ಮೊದಲು ಈ ಈ ಒಂದು ದಿನದ ಕಾರ್ಯಕ್ರಮದಲ್ಲಿ ಏನೆಲ್ಲ ಆಗತ್ತೆ ಯಾಕೆ ಹೇಳಿದರೆ, science is not, sir already ಹೇಳಿದಾಗೆ, science is not about taking marks. ಬರೇ ಮಾರ್ಕ್ ತಗೊಳ್ಳೋದಲ್ಲ. First of all you need to feel it, you have to live it. ಯಾಕೆ ಹೇಳಿದರೆ ಸೈನ್ಸ್ ಹೇಳುದು it is the problem solving tool for the society. ನಮ್ಮ ಸೊಸೈಟಿ ಇಂಪ್ರೂವ್ ಆಗಬೇಕಾದ್ರೆ, ಇಲ್ಲ ದೇಶ ಇನ್ ಅ ಮ್ಯಾಕ್ರೋ ಲೆವೆಲ್ ದೇಶ ಇಂಪ್ರೂವ್ ಆಗಬೇಕಂತ ಹೇಳಾದ್ರೆ the scientific ಮೈಂಡ್ಗಳು ಜಾಸ್ತಿ ಆಗಬೇಕು. ಸೈನ್ಸ್, ಟೆಕ್ನಾಲಜಿ, ಇನ್ನೋವೇಷನ್ ಇದು ಯಾವಾಗ ನಾವು ಸಣ್ಣದಿನಿಂದ ಮಕ್ಕಳಲ್ಲಿ ಬೆಳೆಸ್ತೇವ, ಅವರಲ್ಲಿ ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ಗಳು ಬರೋದ್ರಲ್ಲಿ ಸಂಶಯ ಇಲ್ಲ. And that is the path to success for this country, because every problem there is a solution, and that solution is definitely always, when it is being scientific, it's it's the best. So ನಾವು ಯಾವ ಥರದ ಕಾರ್ಯಕ್ರಮಗಳು ಇವೆ ಅಂತೇಳಿ ನಾಲ್ಕು ರೀತಿಯ ಕಾರ್ಯಕ್ರಮ ಈ ಒಂದು ದಿನದಲ್ಲಿ ಮಾಡ್ಕೊಳ್ತಾ ಇದ್ದೇವೆ. ಇದರಲ್ಲಿ ಒನ್ is exquisite ಅಂತೇಳಿ, it is not, sorry, ex yeah ಹೌದು, ಎಕ್ಸ್ಕ್ವಿಸಿಟ್ ಅಂತೇಳಿ. This is a quiz quiz based on science. It is it can be ಈಗ ಲೇಟೆಸ್ಟ್ ಇನ್ನೋವೇಷನ್ಸ್ ಏನಿರ್ಬೋದು, ಏನಾಗ್ತಾ ಇದೆ, so the present trend in science, ಇದನ್ನೆಲ್ಲ ನಾವು ಅಲ್ಲಿ ಸಹ ಕವರ್ ಮಾಡ್ತೇವೆ. So exquisite is about the quiz. ಅದಾದ ನಂತರ ಇನ್ನೊಂದು ಇದೆ ಎಕ್ಸಿಬಿಟ್ ಅಂತೇಳಿ. ಇಲ್ಲಿ ಪ್ರತಿ ಸ್ಕೂಲಿಂದ ನಾವು ರಿಕ್ವೆಸ್ಟ್ ಮಾಡೋದು ಒಂದು ಮಾಡೆಲನ್ನು, ಒಂದು ವರ್ಕಿಂಗ್ ಮಾಡೆಲನ್ನು ಅವ್ರು ತಗೊಂಡು ಬರಬೇಕು. ಆ್ಯಂಡ್ ಅವರಿಗೆ ನಾವು ಆ ಸ್ಟೇಜ್ ಕೊಡ್ತೇವೆ, ಅವರು ಅದನ್ನು ಎಕ್ಸ್ಪ್ಲೈನ್ ಮಾಡೋದು, ಜಡ್ಜಸ್ ಅವ್ರ ಹತ್ರ ಕ್ವಶನ್ಗಳನ್ನು ಕೇಳ್ತಾರೆ. ಅದಲ್ಲದೆ ಬೇರೆ ಮಕ್ಕಳು ಅಲ್ಲಿ ಬಂದವರು ನೋಡಿದಾಗ ಅವರು ಅದನ್ನು ಎಕ್ಸ್ಪ್ಲೈನ್ ಮಾಡುವಂಥದ್ದು. So this is a definitely ಇದೆರಡೂ ಕಾಂಪಿಟೇಷನಲ್ಲಿ ಬರುತ್ತೆ. Exquisite, that is a quiz, ಮತ್ತು ಎಕ್ಸಿಬಿಟ್ is nothing but ಅವರು ತಂದಂಥ ಮಾಡೆಲನ್ನು ಎಕ್ಸಿಬಿಟ್ ಮಾಡುವಂಥದ್ದು. And it should be from science and it is a working model, working model ಆಗಿರಬೇಕು. ಇನ್ನೊಂದು ಅತಿ ಒಳ್ಳೆಯದು ಅಂದರೆ ವೆರಿ ರಿಲೆವೆಂಟು ಈಗ existing scenario in the world is nothing but A I. So ಅದಕ್ಕೆ ನಾವು ಒಂದು ಎಕ್ಸ್ ಇಗ್ನೈಟ್ ಅಂತೇಳಿ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. It's it is not just the competition. ಇಲ್ಲಿ ಏನು ಹೇಳಿದ್ರು, ಸ್ಕೂಲಿಂದ ಇಬ್ಬರು ಮಕ್ಕಳನ್ನು ಅವರು ಮೊದಲೇ ರಿಜಿಸ್ಟರ್ ಮಾಡಬೇಕು. ಅವರಿಗೆ ನಾವು ಎ I use ಮಾಡಿ ಯಾವ ರೀತಿ ಆ್ಯಪನ್ನು ತಯಾರು ಮಾಡ್ಬೋದು ಅಂತ ಹೇಳಿ ನಾವು ಅವರಿಗೆ ಹೇಳಿಕೊಡ್ತೇವೆ. ಅಂಕ್ Mister Ankush Nayak is going to teach them, okay, how how to use this A I and make make an app. ಇದು ಟ್ರೈನಿಂಗ್ ನಾವು ಕೊಟ್ಟ ನಂತರ this is free of cost. ಅವರೇನು ನಾವು ಕಲಿಸಿದ್ದಕ್ಕೆ ನಾವು ಅವರು ಹಣ ಕೊಡಲಿಕ್ಕಿಲ್ಲ. It's ಅವ್ರು only they have to register. ಸ್ಕೂಲಿಂದ ರಿಜಿಸ್ಟರ್ ಮಾಡಿ, ಸ್ಕೂಲ್ ಯೂನಿಫಾರ್ಮ್ ಹಾಕಿ, ಸ್ಕೂಲ್ I D ಹಾಕಿ ಬರಬೇಕು ಅವರು. ಸೊ Direct entry ಇರೋದಿಲ್ಲ. ಫಸ್ಟಿಗೆ ಅವರು ರಿಜಿಸ್ಟರ್ ಮಾಡಿದ ನಂತರ he will train them. ಅದು ಟ್ರೈನಿಂಗ್ ಆದ ನಂತರ definitely there is a competition, because ಕಲೀಲಿಕ್ಕೆ ಒಂದು ಇನ್ಸ್ಪಿರೇಷನ್ ಯಾವಾಗ ಹೇಳಿದರೆ ಅದನ್ನು ಟೆಸ್ಟ್ ಮಾಡಬೇಕು, ಅವರು ಕಲ್ತಿದಾರಾ ಇಲ್ವಾ ಅಂತೇಳಿ. ಸೊ ಅಲ್ಲಿ ಅವರಿಗೆ they have to do something. ಏನು ಕಲಿಸಿದೇವೋ ಅದನ್ನು ಮತ್ತೆ ಅವರು ಅಲ್ಲಿಂದ ಒಂದು ಆ್ಯಪನ್ನು ತಯಾರು ಮಾಡುವಂಥದ್ದು. ಸೊ ಅದು ಕಾಂಪಿಟೇಷನ್ ಆಗಿ ಕನ್ವರ್ಟ್ ಆಗತ್ತೆ. ಅದಲ್ಲದೆ ಇನ್ನೊಂದು ವೆರಿ ಇಂಟ್ರೆಸ್ಟಿಂಗ್ is, ಬಂದವರಿಗೆ ಫ್ರಮ್ ವೆರಿ ಸಬ್ಜೆಕ್ಟಲ್ಲಿ ನಮ್ಮ ಫ್ಯಾಕಲ್ಟಿಗಳು ಯಾರಿದ್ದಾರೆ, ಸಬ್ಜೆಕ್ಟ್ ಫ್ಯಾಕಲ್ಟಿಗಳು from physics, chemistry, core subject physics, chemistry, maths, ಬಯಾಲಜಿಯಿಂದ ಏನು ಮಾಡ್ತಾರೆ ಅಂತ ಹೇಳಿದರೆ, they demonstrate certain live examples or live demos or live models. Okay, so we can tell that science will come alive on that day. So ಮಕ್ಕಳಿಗೆ ಯಾಕೆ ಹೇಳಿದರೆ, science is not just about reading the objective type questions and writing for the exam. So how it in can be used in the daily life. So ಈ ಥರದ್ದು ಒಂದು demonstration will be, which we named it as Excite ಅಂತೇಳಿ. ಸೊ ಅವರಿಗೆ ಒಂದು science beyond the text book, I can tell. So ಆ ರೀತಿಯ ಒಂದು ಡೆಮೋವನ್ನು ಕೊಡ್ತೇವೆ. ಇದು ಕೂಡ ಅವರು ಬಂದವರೆಲ್ಲ ಇದನ್ನು ಅಟೆಂಡ್ ಆಗ್ಬೋದು. There is no fees for it, but they can just you know register. How to do the registration, everything Mister Ankush Nayak will tell. But this is a day long long program and it's going to be really fun as well as learning. Okay, because ಎಲ್ಲಿ ನಾವು ಟೈಮ್ ಇನ್ವೆಸ್ಟ್ ಮಾಡ್ತೇವೆ ಅಲ್ಲಿಂದ ಏನಾದರೂ ನಮಗೆ ಸಿಗಬೇಕು. And what is that we are going to gain? It's nothing but what is the fun in learning science. ಇಲ್ಲ ಅದರಿಂದ ಬರುವಂಥ ನಾಲೆಜ್ ಏನು, ಆ್ಯಂಡ್ ಇದು fun and knowledge when you combine together, ಯಾವ ರೀತಿ ನಾವು ಸೊಸೈಟಿಯಲ್ಲಿ ಇರುವಂತಹ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡಲಿಕ್ಕೆ ಯೂಸ್ ಮಾಡ್ಕೊಳ್ಬೋದು. This is just introduction to this little minds from eighth, ninth, tenth standard ಮಕ್ಕಳಿಗಿರೋದು ಇದು, ಕಾಲೇಜ್ ಮಕ್ಕಳಿಗಲ್ಲ, ಏಯ್ತ್, ನೈನ್ತ್, ಟೆಂತ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ. ಎಲ್ಲ ಸ್ಕೂಲ್ನವರು ಇದಕ್ಕೆ ನಾವು Mangalore, ಉಡುಪಿ ಈ ಎಲ್ಲ ಸೈಡಿದು ಮಕ್ಕಳಿಗೆ ಕಾಲ್ ಸ್ಕೂಲಿಗೆಲ್ಲ ಬ್ರೋಷರ್ಸ್ಗಳನ್ನು ಕಳಿಸ್ತೇವೆ. ದಯವಿಟ್ಟು ನಿಮ್ಮ ಮಕ್ಕಳನ್ನು ಕಳಿಸಿ ಇಲ್ಲಿ ಈ ಕಾರ್ಯಕ್ರಮವನ್ನು ಒಂದು ಒಳ್ಳೆ ಪ್ರ ಸಕ್ಸಸ್ಫುಲ್ ಪ್ರೋಗ್ರಾಮ್ ಆಗುವಾಗೆ ಮಾಡಬೇಕು. ಇದಲ್ಲದೆ ಇದರ ಬೆನಿಫಿಟ್ ನಾವು ಏನು ಥಿಂಕ್ ಮಾಡ್ತಾ ಇದ್ದೇವೆ ಅದು ಕರೆಕ್ಟ್ ಮಕ್ಕಳಿಗೆ ಒಂದು ರೀಚ್ ಆಗುವಾಗೆ ಆಗಬೇಕು ಅಂತೇಳಿ ನಮ್ಮ request. I request Ankush Nayak to give briefing on how to register and other technical aspects.
Good morning to everyone. So, as uh, our chairman and vice chairperson have uh, told you, this is going to be a day-long event. It will be conducted on Saturday, eighteenth of September. Uh, it will start all the way in, uh, sorry, eighteenth of October. Uh, it will start uh, in the morning uh, uh, at about eight, eight fifteen and uh, end in the evening at about five, with lot of events taking place. And this is open to uh, school students of eighth, ninth and tenth standard uh, in um, Dakshina Kannada as well as uh, Udupi districts. Um, now, this all the events are completely free of cost. Uh, in fact, uh, not only the events, uh, the registration, but even the food for all the students from morning till evening, as well as uh, one accompanying teacher, whoever who comes with them, even the food will be provided free of cost by us. So, because our intention is that this has to reach students and students should benefit out of this uh, scientific exchange that is going to take place. Uh, each school can send eight students in total. Uh, that is, since we have four events, a team of two students for each event uh, can be sent. So totally four teams of two students each. Uh, so therefore total eight students can be sent from each school. And uh, the pre-registration has to be done on the website, which is accelerate dot expert e d u dot co dot in. It is also mentioned in the press release uh, given to you. Uh, and the uh, registration has to be done online by September twentieth, so that we will have sufficient time to know uh, how many people are attending and we can uh, arrange things accordingly. And only registered teams will be allowed to participate. There will be no walk-in uh, registrations on, on that day. And the registration has to be done from the school side. Individual participants will not be registering because they have to fill all the team information for every event in that form online before uh, registering. Um, and uh, each event will have a first and second prize, uh, followed by uh, overall championship for the school that gets the most uh, number of points uh, in this competition. Um, so we have uh, this event coming up on October eighteenth. I hope that uh, all of you give sufficient uh, publicity and coverage for this so that uh, more and more schools register for this and more of the students can get benefited out of this. We believe that this is a very unique event because it is not just competitions, but we are also trying to inculcate some new type of knowledge, relevant knowledge to the present day, such as uh, A I and real world practical applications. So, uh, uh, thank you everyone. Now I think we will uh, uh, release the uh, brochure or the uh, poster for this particular event. I request our uh, chairman and vice chairperson, madam, to do the honors. No, no, first big, uh, Question.
And all participants will get the all participants.
Yes. Uh, along with the, the first and second prize for every uh, competition as well as overall championship, every participant will also get a participation uh, certificate. Uh, in addition, of course, they will all get a wonderful uh, ocean of scientific knowledge as well on that particular day.
ಏನಾದರೂ ಕ್ವಶನ್ಸ್ ಇದ್ದರೆ ಕೇಳ್ಬೋದು. If any questions, you please ask.
Have you noticed this?
ಹಾಂ, who is that? ಹಾಂ.
Have you noticed schools are adopting A I learning? Have you noticed this trend in the schools?
Yes, uh, because now A I is uh, inevitable. It is not that people can uh, escape from A I. The idea is educational institutions uh, will have to, and as well as teachers especially, will have to adopt A I in a way that makes things more efficient. Even we have inculcated A I in many of our operations as well as in developing a lot of content. Um, and we are also using it to create personalized study plans for uh, students. We have We have a, a learning platform called Expert eLearn, which has, we have our own A I assistant called Easy. And uh, we make this uh, where students can ask doubts. Uh, they are able to clarify doubts very, uh, in a very advanced way, in fact. And also they are able to uh, look at the mistakes they have done in tests and try to develop their weaknesses. So what A I really does is it helps uh, do things more efficiently. What would earlier take maybe uh, weeks or months to do can now be done in a matter of a few minutes or few hours. Yes.
Uh, since you have asked question about A I, I just want to tell one thing. All of us, it's very important for children to say, tell that A I is very useful, use it, not abuse it. Because problem is to uh, create A I, there is too much of work, but to use it, it is very easy.
So that's why all kind of <clears throat> wrong usages which are happening, because they don't know how to make it. Once they understand how difficult to make that A I, okay, then probably they'll understand it is to be used in the way how we, they should use. So all of us should uh, try to give this kind of knowledge, okay, A I for benefit, not to use it for the wrong things.